ಧರ್ಮಣ್ಣ, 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 ಏನ್ ಧರ್ಮಣ್ಣ, ನಿನ್ ತಮ್ಮನಿಗೆ ಹೆಣ್ ಕೊಡ್ತಿರೋ ಸಾಹುಕಾರ ದಾನಪ್ಪನವ್ರು ಬರ್ತಾರೆ ಅಂತ ಹೇಳಿದ್ದೆ, ಇನ್ನು ಬರ್ಲಿಲ್ವಾ?
ಮಾವ ಮಾವ ಮಾವ. ಹೌದು. ಅಯ್ಯ, ನಿಂಗೆ ಸ್ವಲ್ಪನಾದ್ರೂ ಬುದ್ಧಿ ಇದೆಯಾ ಹೊಟ್ಟೆ ಒಳಗಡೆ?
ನೀನು
ಅಲ್ಲ, ತಲೆ ಒಳಗಡೆ. ಲಕ್ಪತಿ ಮಾವನವರು ನಡ್ಕಂಡ ಬರ್ತಾರೆ, ಕಾರ್ನಲ್ಲಿ ತಾನೇ ಬರೋದು.
ಹಾ, ಹೌದೌದೌದು.
ಏಯ್, ಕಾರ್ ಬರುತ್ತೋ ಬರಲ್ವೋ ಅದು ಕಟ್ಕೊಂಡು ನಿಮ್ಗೇನ್ರು? ನಿಮ್ಮನ್ನ ಯಾರು ಇಲ್ಲಿ ಕರ್ಸಿದ್ದು?
ಏ ಕೃಷ್ಣ, ನಾನೇ ಕಣ ಕರ್ಸಿದ್ದು.
ಇವ್ರನ್ನ ಯಾಕಣ ಕರ್ಸ ನೀನು?
ಒಳ್ಳೆ ವಿಶ್ವಾಸಿಗಳು, ಅದು ಅಲ್ಲದೆ ಅವ್ರು ನಮ್ಮ ಮನೆ ಓನರ್ ಅಲ್ವೇನೋ.
ಮನೆ ಓನರ್ ಆದ್ರೆ ಅವ್ರ ವ್ಯವಹಾರದ ವಿಶ್ವಾಸನ ಬಾಡಿ ಕೊಡೋದು ಮಾತ್ರ ಇಟ್ಕೋಬೇಕು. ನಮ್ಮಂತ VIPಗಳ ಮನೆ ಫಂಕ್ಷನ್ಗೆಲ್ಲ ಇಂಥವ್ರು ಕರೀಬಾರ್ದು. ಸ್ಟೇಟಸ್ ಮೇಂಟೈನ್ ಮಾಡ್ಬೇಕಣ, ಸ್ಟೇಟಸ್. ಸರಿ ಸರಿ, ನೀವು ಒಳಗಡೆ ಎಲ್ಲ ಕೆಲಸ ಅರೇಂಜ್ ಮಾಡ್ಕೋ, ನಾನು ಬರೋ ಸಂಬಂಧಿಕರನ್ನ welcome ಮಾಡ್ತೀನಿ. ನೀನು ನಡಿಯಣ್ಣ, ನಡಿ ನಡಿ ನಡಿ.
ಆಯ್ತು ಆಯ್ತು,
ಕೃಷ್ಣಪ್ಪ, ಒಂದ್ ಮಾತು.
ಏನು?
ನಾಲ್ಕು ಮನೆ ಯಜಮಾನ ನಾನು, ನನಗಿರೋ ಒಬ್ಬನೇ ಮಗ ಇವನು. ಒಳ್ಳೆ ಅಂತಸ್ತಿದೆ, ನನ್ನಷ್ಟೇ ದೊಡ್ಡದಾಗಿ ಯೋಗ್ಯತೆನೂ ಇದೆ. ಇಷ್ಟೆಲ್ಲ ಇದ್ರೂ ನನ್ನ ಮಗನಿಗೆ ಒಳ್ಳೆ ಕಡೆ ಸಂಬಂಧ ಸಿಗ್ತಾ ಇಲ್ಲ. ಅಂಥದ್ದಲ್ಲಿ ನನ್ನ ಮನೇಲಿ ಬಾಡಿಗೆಗಿರೋ ನಿನ್ ತಮ್ಮನ್ನ ಸಾಹುಕಾರ ದಾನಪ್ಪನವರು ಅಳಿನಾಗ ಮಾಡ್ಕೋತಾ ಇದ್ದಾರಲ್ಲ, ಯಾಕೆ?
ಅಮ್ಮ,
ಮಾನವ ಪಕ್ಷದ ಅಧ್ಯಕ್ಷ ಈ ಕೃಷ್ಣನ ಹತ್ರ ಮಾತಾಡೋ ಮಾತಾ ಇದು.
ಹೌದು ತಪ್ಪೆ, ಆದ್ರೆ ನಂಗೆ ಯಾಕೆ ಹೊಡೆದ್ಬಿಟ್ರಿ?
ತಪ್ಪು ಮಾಡಿದ್ರೆ ನಿನ್ಗೂ ಹೊಡಿತೀನಿ, ನಿಮ್ಮ ಅಪ್ಪನಿಗೂ ಹೊಡಿತೀನಿ.
ನಮ್ಮಪ್ಪಂಗೆ ನೀವ್ ಯಾಕೆ ಹೊಡಿಬೇಕು, ನಾನಿಲ್ವಾ?
ಆ, ನನ್ನ ಹೊಡೆದ್ಬಿಟ್ಟಿಯಲ್ಲ ನೀನು.
Don't shout! ಸಭ್ಯಸ್ಥರ ಮನೆ ಮುಂದೆ ಸದ್ದು ಮಾಡಿದ್ರೆ ಸಮಾಧಿ ಮಾಡ್ಬಿಡ್ತೀನಿ.
ಸಾಹುಕಾರ ದಾನಪ್ಪನವರು ನೋಡ್ತಾ ನಿಂತಿದ್ಯಲ್ಲೋ, ನಡಿ ಹಾರ ಹಾಕು.
ನಮಸ್ಕಾರ ಧರ್ಮಣ್ಣ ಅವ್ರಿಗೆ. ಇವೆಲ್ಲ ನನಗ್ಯಾಕೆ?
ಇರ್ಲಿ, ನಮ್ಮ ಪ್ರೀತಿ ಸತ್ಕಾರ ಇರ್ಲಿ ಇರ್ಲಿ ಇರ್ಲಿ.
ಅಯ್ಯೋ ಬೇಡಿ ಬೇಡಿ,
ತಮ್ಮ ದೊಡ್ಡತನ, ತಾವು ಆಶೀರ್ವಾದ ಮಾಡಬೇಕು.
ನಾನು ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ವೇ?
ಮಾಡಿ ಮಾಡಿ ಮಾಡಿ.
ಹೇಳಿ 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 ಹೇಳಿ.
ಬೀಗ್ರ ದಾನಪ್ಪನವರಿಗೆ, ಬೀಗ್ರ ದಾನಪ್ಪನವರಿಗೆ.
ಜೈ ಜೈ.
ನಮಸ್ಕಾರ, ಬನ್ನಿ ಬನ್ನಿ.
ನಮಸ್ಕಾರ, ಚೆನ್ನಾಗಿದ್ದೀರಾ?
ಒಂದ್ ನಿಮಿಷ ಒಂದ್ ನಿಮಿಷ. ಕೃಷ್ಣ, ಹಾರ ಎಲ್ಲೋ?
ಅದು ಅದು
ಡ್ರೈವರ್ಗೆ ಹಾಕ್ಬಿಟ್ಟಿದ್ದಾರೆ.
ಅಯ್ಯೋ ಅವಿವೇಕಿ, ನೀವಾದ್ರೂ ಹೇಳ್ಬಾರ್ದಾ ಸ್ವಲ್ಪ?
ಅದು ನಾನು
ಇವ್ರ ಹೇಳಿಕೆ ಹಾಕಿದ್ದು.
ಸರಿ, ಕೋಣ ಜೊತೆ ಸೇರ್ಕೊಂಡು ನೀವು ಎಮ್ಮೆ ಆಗ್ಬಿಟ್ರಿ. ಬನ್ನಿ.
ಧರ್ಮಣ್ಣ, ನಿಜಕ್ಕೂ ನಿನ್ನ ಮನೆ Jenu Goodu ಕಣಪ್ಪ.
ಫೋನ್ ಬಂದಿದೆ, ಮಾತಾಡ್ತಾ ಇರಿ, ಬಂದ್ಬಿಟ್ಟೆ.
ಹಾ, ಬಾ ಕೂತ್ಕೋ.
ಅಯ್ಯೋ, ಅನ್ನ ಕೊಟ್ಟು ಸಂಬಂಧ ಬೆಳೆಸ್ತಾರೋ ಧನಿಗಳು ತಾವು, ತಮ್ಮುಂದೇ ಬೇಡಿ.
ಬಾರ ಇಲ್ಲಿ, ಬಾ ಇಲ್ಲೇ ಕೂತ್ಕೋ.
ಅಲ್ಲ,
ಕೂತ್ಕೋ ಅಂದ್ರೆ ಕೂತ್ಕೋಬೇಕಷ್ಟೇ. ನೋಡ್ ಧರ್ಮಣ್ಣ, ಅನ್ನ ಕೊಡೋ ನಾನಲ್ಲ, ಅವನು. ಇಷ್ಟಕ್ಕೂ ಸಂಬಂಧ ಬೆಳೆಸೋದಕ್ಕೆ ಆಸೆ ಇಟ್ಕೊಂಡು ಬಂದಿದ್ದೀನಿ. ನನ್ನ ಆಸೆ ಈಡೇರಿಸೋದಕ್ಕೆ ನೀನು ಒಪ್ಪಿಗೆ ಕೊಟ್ಟೆ ನೋಡು, ನೀನ್ ಕಣೆಯ ದೊಡ್ಡ ಮನುಷ್ಯ. ತಂದೆ ತಾಯಿನ ಕಳ್ಕೊಂಡು ತಮ್ಮಂದ್ರನ್ನ ಹೊಟ್ಟೆಲ್ ಹುಟ್ಟಿದ ಮಕ್ಕಳಾಗಿ ಚಿಕ್ಕ ವಯಸ್ಸಿನಿಂದ ಬೆಳೆಸಿರೋ ನಿನ್ನ ತ್ಯಾಗ, ನನ್ನ ತಮ್ಮಂದ್ರ ಸುಖದಲ್ಲಿಯೇ ನನ್ನ ಸುಖ ಇದೆ ಅಂತ ತಿಳಿದಿರೋ ನಿನ್ನ ದೊಡ್ಡತನ ನಿಜಕ್ಕೂ ಅದ್ಭುತ, ಅಪರೂಪ ಧರ್ಮಣ್ಣ. ಇಷ್ಟಂತೂ ನಿಜ, ನಿನ್ನ ತಮ್ಮ ವಿದ್ಯಾವಂತ, ನನ್ನ ಫ್ಯಾಕ್ಟ್ರಿಯಲ್ಲಿ ಜನರಲ್ ಮ್ಯಾನೇಜರ್ ಆಗಿದ್ದಾನಂತ ನಾನು ನನ್ನ ಮಗಳನ್ನ ಕೊಡ್ತಾ ಇಲ್ಲ. ಒಬ್ಬ ಶ್ರೀರಾಮನಂತ ಅಣ್ಣನಿಗೆ ಲಕ್ಷ್ಮಣನಂತ ಒಬ್ಬ ತಮ್ಮ ಇದ್ದಾನೆ ಅಂತ ಅಳಿಯನ್ ಮಾಡ್ಕೋತಾ ಇದ್ದೀನಿ.
ಹೌದೇನು ಧರ್ಮಣ್ಣ?
ಹೌದು.
ಇಂಥ ಮಹಾನುಭಾವ್ರ ಮುಂದೆ ನಮ್ಮ ಬಗ್ಗೆನೂ ಸ್ವಲ್ಪ.
ಅರೆ ಮರ್ತೇ ಬಿಟ್ಟಿದ್ದೆ.
ಇವರು ದಾಸಪ್ಪ ಅಂತ.
ಬೀಗರಾದ ದಾನಪ್ಪನವರಿಗೆ ನಮೋ ನಮಃ, ನಮೋ ನಮಃ. ನಾನು ಯಾರಂತ ಗೊತ್ತಾಯ್ತಾನೆ? ಹೇಗ್ ಗೊತ್ತಾಗತ್ತ? ನಾನು ಹೇಳಿದ್ರೆ ತಾನೇ ಗೊತ್ತಾಗೋದು. ನೀವು ಮಗಳು ಕೊಟ್ಟು ಅಳಿನ ಮಾಡ್ಕೊಳ್ತಾ ಇದ್ದೀರಲ್ಲ, ಅವನ ಅಣ್ಣ ಬಾಕ್ಸರ್ ಕೃಷ್ಣಪ್ಪ ಅಂತ, ಮಾನವ ಪಕ್ಷದ ಅಧ್ಯಕ್ಷ.
ನಾನು ಬೋಸ್ ಡಿಕೆ, ಇವ್ರು ನಮ್ಮಪ್ಪ ದಾಸ್ ಡಿಕೆ.
ನೀನ್ ಯಾರು, ನಿಮ್ಮಪ್ಪ ಯಾರು ಅಂತ ಏನಾದ್ರು ಕೇಳಿದ್ರೆ ಅವರು ನಿಂತ ಅವಿವೇಕಗಳಿಂದ ನನ್ನ ಪರಿಚಯ ಎಡವಟ್ಟಾಗಿದ್ದು.
ಸಾರಿ ಶಾಂತಿ, ಸಾರಿ ಕಾ.
ಪರವಾಗಿಲ್ಲ ತಮ್ಮ.
Thank you, thank you.
ಕೈ ಕೊಟ್ರೆ ಕೈ ಕತ್ತರಿಸಿ ಹಾಕ್ಬಿಡ್ತೀನಿ. Don't touch my family.
ನನ್ನ ಮಗ ಅಪರಂಜಿ MA pass ಮಾಡಿದ್ದಾನೆ.
ಓ,
ಆದ್ರೂ ನಂತರ ವಿಭೂತಿ ಹಚ್ಚಿ ದಾಸನ್ ತರ ಯಾಕೆ ಇರ್ತಿದ್ದೀರಾ ಅಂತೀರಾ? ಅಕ್ಕಪಕ್ಕದ ಹುಡುಗಿಯರು ಅವನಿಗೆ ಡೌ ಹೊಡಿಬಾರ್ದು ಅಂತ.
ಬೋಸ್ DK ಅಪ್ಪ, ನಿನ್ ಮಗನ ಬಗ್ಗೆ ಅವ್ರೇನಾದ್ರು ಬಯೋಡೇಟಾ ಕೇಳಿದ್ರ?
ಇಲ್ಲ.
ಮತ್ತೆ ಮೇಲೆ ಮಾನ್ಯ ಶ್ರೀ ದಾನಪ್ಪನವರೇ, ಮಾನವ ಪಕ್ಷದ ಅಧ್ಯಕ್ಷನಾದ ಈ ಕೃಷ್ಣಪ್ಪನ ತಮ್ಮನ್ನ ಅಳಿಲು ಮಾಡ್ಕೊಳ್ತಾರೋ ವಿಷಯ ನಿಜಕ್ಕೂ ಹೆಮ್ಮೆ ಪಡಬೇಕಾದಂಥದ್ದು. ನನಗೂ ಸಂತೋಷವೇ. ಅದರಲ್ಲೂ ಈ ನಿಮ್ಮ ವೈಟ್ ಅಂಡ್ ವೈಟ್ ಗೆಟಪ್ ನೋಡಿದ್ರೆ ನಿಮ್ಗೂ ರಾಜಕೀಯ ಇಷ್ಟ ಅಂತ ಕಾಣಿಸುತ್ತೆ.
ರಾಜಕೀಯ ಇಷ್ಟ ಅಂತಲ್ಲ, ಆದ್ರೆ ಸಮಾಜ ಸೇವೆ ಮಾಡೋದು ನನಗಿಷ್ಟ.
ಹಾಗಿದ್ಮೇಲೆ ಇಬ್ರು ಒಂದೇ.
ಯಾವ್ದ್ರಲ್ಲಿ?
ಒಂದೇ ಗುರಿ, ಒಂದೇ ಭಾವನೆ. ನೋಡಿ, ನಮ್ಮ ನಿಮ್ಮ ಸಂಬಂಧ ಒಂದ್ ರೀತಿ ಗಂಗಾ ಕಾವೇರಿ ಮಿಲನ ಇದ್ದ ಹಾಗೆ. ನಾನು ಮಾಡಿರೋ ಈ ಪ್ರಸ್ತ ಡೆಕೋರೇಷನ್ ನನ್ನ ತಮ್ಮ ನೋಡಿದ್ರೆ ಸಂತೋಷದಿಂದ ಹೋಂಡಾ ಬೈಕ್ ಕೊಡಿಸ್ತಾನೆ.
ಕೊಡಿಸ್ತಾನಪ್ಪ, ಕೊಡಿಸ್ತಾನೆ.
ಅಷ್ಟೇ ಅಲ್ಲ, ಇವತ್ ರಾತ್ರಿ ನಡೆಯೋ ಈ ಸೋಪಾನದ ಬಗ್ಗೆ ಗುಣಗಾನ ಮಾಡೋ ನನ್ನ ಕಾಮೆಂಟ್ರಿ ಕೇಳಿ ನೀನು ಜಾಣ ಮುತ್ಸಜ್ಜಿ ರಾಜಕಾರಣಿ ಅಂತ ಬಾಯಿ ತುಂಬಾ ಹೊಗಳ್ತಾನೆ.
ಅಣ್ಣ
ತಮ್ಮ ಬಂದ ತಮ್ಮ.
ಏನಪ್ಪ ನಾಗೇಶ, ಹೇಗಿದೆ ಸೆಟಪ್ ಅಲ್ಲ? ಸಿಟಿ ಮಾರ್ಕೆಟ್ ಇದ್ದಾಗಿದೆ.
ಸರಿಯಾಗಿ ಹೇಳ್ದೆ.
ಸ್ವಲ್ಪನಾದ್ರೂ ಸೆನ್ಸ್ ಬೇಡ ನನಗೆ.
ಸರಿಯಾಗಿ ಕೇಳ್ದೆ. ಅಣ್ಣಗಂತೂ ಬುದ್ಧಿ ಇಲ್ಲ. ನಾನು ಮಾಡಿರೋ ಡೆಕೋರೇಷನ್ ಕಡೆ ಸ್ವಲ್ಪ ಗಮನ ಕೊಡು. ಬಾಯ್ಲಿ ಬಾಯ್ಲಿ, ಏ ಬಾ ತಮ್ಮ, ಎಲ್ಲಿ ಬರ್ಬೇಕು ಅಂದ್ರೆ ಬರ್ಬೇಕಷ್ಟೇ. ಸುಚ್ಚದ್ಮ ಲೈಟಿಂಗ್ ವಿತ್ ಮ್ಯೂಸಿಕ್ ಇದುವರೆಗೂ ಇಡೀ ಕರ್ನಾಟಕದಲ್ಲಿ ಯಾರು ಕೂಡ ಈ ರೀತಿ ಅರೇಂಜ್ ಮಾಡಿಲ್ಲ ಅಲ್ವಾ?
ಏಯ್, ಇದೇನಿದು?
ನೋಡಿದ್ರೆ ಗೊತ್ತಾಗಲ್ವ ನಮ್ಮ ಮೈಕಯ್ಯ?
ಅದ್ ಗೊತ್ತು, ಇದನ್ನ ಯಾಕೆ ಇಲ್ಲಿ ತಂದೆ?
ತಿಳುವಳಿಕೆ ಕೊಡೋದಕ್ಕೆ.
ಯಾರಿಗೆ?
ಇಡೀ ಕರ್ನಾಟಕದ ಜನತೆಗೆ. ಫಸ್ಟ್ ನೈಟ್ ಅಂದ್ರೆ ಏನು, ಅದರ ಪ್ರಾರಂಭ ಮತ್ತು ಅಂತ್ಯ ಹೇಗಿರಬೇಕು? ಮದುವೆ ಅನ್ನೋದು ಬರೀ ಸಂತಾನೋತ್ಪತ್ತಿ ಮಾಡೋದಲ್ಲ. ಹಗಲಿಗೆ ಸೂರ್ಯ ಎಷ್ಟು ಮುಖ್ಯನೋ ಪ್ರತಿ ರಾತ್ರಿ ಸಂಸಾರ ಸುಖವಾಗಿರೋದಕ್ಕೆ ನಿರೋಧ ಅಷ್ಟೇ ಮುಖ್ಯ ಅಂತ.
You fool. ಅಣ್ಣ, ಇನ್ 10 ನಿಮಿಷ ಟೈಮ್ ಕೊಡ್ತೀನಿ. ಅಷ್ಟರಲ್ಲಿ ಇದನ್ನೆಲ್ಲ ಎತ್ಕೊಂಡು ಆಚೆ ಹೋಗ್ಬೇಕು. ಇಲ್ಲ ಅಂದ್ರೆ ನನ್ನ ಹೆಂಡತಿನ ಕರ್ಕೊಂಡು ಮಾವನ ಮನೆ ಹೊರಟೋಗ್ತೀನಿ.
ಅಯ್ಯೋ ನಾಗೇಶ, ನಾಗೇಶ, ನಾಗೇಶ! ವಿವೇಕಿ, ಫಸ್ಟ್ ನೈಟ್ಗೆ ಯಾರಾದ್ರೂ ಮೈಕು ಸೀರೆ ಸೆಟ್ ಹಾಕ್ತಾರನೋ? ನಿನ್ನಿಂದ ನನ್ನ ತಮ್ಮ ಕೋಪ ಮಾಡ್ಕೊಂಡು ಹೋಗ್ಬಿಟ್ನಲ್ಲೋ.
ನನ್ನಿಂದ ಹೋಗಿದ್ದ?
ಹ್ಞೂ, ನಿನ್ನಿಂದಾನೆ.
ನನ್ನಿಂದಲೇ ಹೋದ್ನ? ಬುದ್ಧಿ ಇಲ್ಲದೆ ಮಾತಾಡೋಣ, ತಪ್ಪು ನಿಂದೆ. ಯಾವನಾದ್ರೂ ಫಸ್ಟ್ ನೈಟ್ಗೆ ಬಾಳೆಹಣ್ಣಿನ ಗೊನೆ, ಉಂಡುಂಡೆ ಹಲಸಿನಣ್ಣು, ಅನಾನಸ್ ತಂದಿರ್ತಾನ. ಒಂದು ವೇಳೆ ಗಂಡ ಹೆಂಡತಿ ಆಸೆಯಿಂದ ಸುಳು ತಿನ್ನೋಕ್ ಶುರು ಮಾಡಿದ್ರೆ ಒಂದ್ ವಾರ ಬೇಕಾಗುತ್ತೆ. ಇನ್ನೆಲ್ಲ ಮಾಡ್ತಾನ ಅವನು ಫಸ್ಟ್ ನೈಟು. ಅದಕ್ಕೆ ಅವನು ಕೋಪಿಸ್ಕೊಂಡು ಹೋಗಿದ್ದು. ಮೊದ್ಲೇ ತಣ್ಣ ಅಂಗಡಿನ ಎತ್ತು ಒಂದೇ ಅಖಂಡ ಕರ್ನಾಟಕ ಜನತೆಯಲ್ಲಿ
ಆಫ್ ಮಾಡ ಮೈಕ್, ಆಫ್ ಮಾಡ, ತೆಗಿಯೋ.
ಆಫ್ ಮಾಡ್ದೆ.
ಏನ್ರಿ ಇದು? ಪ್ರೀತಿಯಿಂದ ತಮ್ಮನ್ಗೋಸ್ಕರ ತಗೊಂಡು ಹೋಗಿದ್ದೆಲ್ಲ ವಾಪಸ್ ತರ್ತಾ ಇದ್ದೀರಾ?
ಅದು
ನೀನ್ ಸುಳ್ಳು ಹೇಳ್ತೀಯ ಸುಮ್ಮನಿರು. ನಿಜ ಏನು ಅಂತ ನಾನು ಹೇಳ್ತೀನಿ. ಅತ್ಗೆ ಅತ್ಗೆ ನನ್ನ ತಮ್ಮ ನಾಗೇಶ ರೂಮಲ್ಲಿ ಏನ್ ಹೇಳ್ದ ಗೊತ್ತಾ?
ಏನ್ ಹೇಳ್ದ?
ಭ್ರಾತೃತ್ವದ ಸಂಕೇತವಾಗಿರೋ ಈ ಬಾಳೆಹಣ್ಣಿನ ಗೊನೆನ ಅಣ್ಣನ ರೂಮಲ್ಲಿ ಇಟ್ಟು, ಒಗ್ಗಟ್ಟಿನ ಅಂಟು ತುಂಬಿಕೊಂಡಿರೋ ಈ ಸಿಹಿ ಉಂಡೆ ಹಲಸಣ್ಣ ನಿನ್ ರೂಮಲ್ಲಿ ಇಟ್ಕೊಂಡು ಹಾಲಿಗೆ ಬದಲಾಗಿ ಅನಾನಸ್ ಜ್ಯೂಸ್ ಕುಡಿದು ಅವನಾಗೆ ನಾವು ಕೂಡ ಸಂತೋಷವಾಗಿ ಫಸ್ಟ್ ನೈಟ್ ಆಚರಿಸ್ಬೇಕಂತೆ. ಕನಕ, ಆದಷ್ಟು ಬೇಗ ನೀನು.
ಏ, ನಿಂಗೆ ಸ್ವಲ್ಪ ನಾಚಿಕೆ ಇಲ್ಲ?
ಇದ್ರ ನಾಚಿಕೆ ಹಣ ಬಂತು. ಬೆಳಗ್ಗೆ ತಿನ್ನೋದಕ್ಕೆ ತಿಂಡಿ ಅಂತಾರೆ, ಮಧ್ಯಾಹ್ನ ರಾತ್ರಿ ಮಾಡೋದಕ್ಕೆ ಊಟ ಅಂತಾರೆ. ಈ ಕೆಲಸಕ್ಕೆ ಹೇಳೋಣ ಹೇಳ್ತೀನಿ.
ಏಯ್ ಮುಚ್ಚ ಬಾಯ್. ಏಯ್ ಮರ್ದಾಳು ಬಾ.
ಕನಕ, ಆದಷ್ಟು ಬೇಗ.
ಕನಕ, ಬೆಳಗ್ಗೆ ಬೇಗ ಹೇಳ್ತೀಯ ತಾನೆ?
ಅಯ್ಯೋ ಅಕ್ಕ, ಅದು ಸುಮ್ಮನೆ ಹದ್ದು ನಂಗೆ ಹಾರಾಡತ್ತೆ, ಮಿಕ್ಕಿದೆಲ್ಲ ಕೋಳಿ ಹಂಗೆ. ಅಯ್ಯೋ ನಡಿಯಮ್ಮ.
ಅಯ್ಯೋ, ನೋಡ್ಕೊಂಡ್ ಬರ್ಬಾರ್ದೇನ್ರಿ, ಬಿದ್ಬಿಡ್ತಿದ್ರಲ್ಲ.
ನಾನ್ ಬೀಳ್ತೀನಾ? ಅದಿರ್ಲಿ, ಐಶ್ವರ್ಯ ಸ್ನಾನಕ್ಕೆಲ್ಲ ಸಿದ್ಧವಾಗಿದ್ಯಾ?
ಇದನ್ನೆಲ್ಲ ನೀವು ಕೇಳ್ಬೇಕಾ? ನಾನಷ್ಟು ದಡ್ಡಿನೇನ್ರಿ?
ಅಯ್ಯೋ, ನೀನ್ ದಡ್ಡಿ ಅಲ್ಲ ಕಣೆ, ಜಾಣೆ, ಮಹಾ ಜಾಣೆ. ಆದ್ರೂ
ಏನು?
ಏನಿಲ್ಲ ಇಲ್ಲ ಬಿಡು. ಅಯ್ಯೋ, ಇದೇನೇ ಇದು?
ಲೈಫ್ ಬಾಯ್ ಸೋಪು.
ಅದ್ ನನಗೂ ಗೊತ್ತು. ನಾವು ಸ್ನಾನ ಮಾಡೋ ಮಾಮೂಲಿ ಸೋಪ್ನಲ್ಲಿ ಐಶ್ವರ್ಯ ಸ್ನಾನ ಮಾಡ್ತಾಳಾ? ಮಾಡ್ಬಹುದಾ?
ಯಾಕೆ ಯಾಕೆ ಮಾಡಬಾರ್ದು?
ಲೇ ಅವಳು ದೊಡ್ಡ ಶ್ರೀಮಂತರ ಮನೆ ಹುಡುಗಿ ಕಣೆ. ನಾವು ಸ್ನಾನ ಮಾಡೋ ಮಾಮೂಲಿ ಸೋಪಲ್ಲಿ ಸ್ನಾನ ಮಾಡಲ್ಲ. ಅದಕ್ಕೆ 4-5 ಥರ ಕಾಸ್ಟ್ಲಿ ಸೋಪ್ ತಂದಿದ್ದೀನಿ, ತಗೊಂಡೋಗಿ ಬಾತ್ರೂಮಲ್ಲಿ ಇಡು. ಐಶ್ವರ್ಯಗೆ ಯಾವ ಸೋಪ್ ಇಷ್ಟ ಆಗುತ್ತೋ ಅದರಲ್ಲೇ ಸ್ನಾನ ಮಾಡ್ಲಿ. ಹಾ, ಏ ನಿನ್ಗೇನಾಯ್ತೆ? ಯಾಕೆ ಹೇಳ್ತಾ ಇದೀಯಾ?
ನಿಮಗೆ ಯಾಕೆ ಬಂತು ಈ ಭೇದ ಭಾವ ಭಾವ?
ಏಯ್ ಮುಚ್ಚ ಬಾಯ್. ಐಶ್ವರ್ಯ ಎದ್ದಿದ್ದಾಳ?
ಎಬ್ಬರಿಸ್ಬೇಕಾ
ಬೇಡ ಬೇಡ, ನಾನೇ ಬರ್ತೀನಿ.
ಬಾವ? ನೀವೇ ಎಬ್ಬರಿಸ್ತೀರಾ?
ಹ್ಞೂ. ಏಯ್ ಬಿಟ್ಟೆ ಅಂತಾರೆ ನೋಡು.
ಅಕ್ಕ, ಆ ಚಿನ್ನದ ಗೊಂಬೆ ಬರ್ತಿದ್ ಹಾಗೆ ಭಾವನ ಕಲರೇ ಬದಲಾಗ್ಬಿಟ್ಟಿದಿಲ್ಲ ಅಕ್ಕ.
ಮೆಲ್ಲಿಗೆ ಮೆಲ್ಲಿಗಮ್ಮ, ನೆಲ ಸ್ವಲ್ಪ ಜಾರುತ್ತೆ, ಬಿದ್ದುಬಿಟ್ಟಿ ಆಮೇಲೆ.
ಅಕ್ಕ ಬಿಟ್ರೆ ನಿನ್ ಗಂಡ ಅವಳು ಹಲ್ಲು ಉಜ್ಜಿ ಬಿಡ್ತಾನೆ.
ಪರವಾಗಿಲ್ಲ ಕೊಡಿ, ನಾನೇ ಹಾಕೋತೀನಿ.
ಇರ್ಲಿ ಬಿಡಮ್ಮ, ಏನಂತೆ, ನೀನು ಚಿಕ್ಕ ಹುಡುಗಿ.
ಚಿಕ್ಕ ಹುಡುಗಿ ಅಂತ ಚಿಕ್ಕ ಹುಡುಗಿ, ಹಿಂಗ್ ಮುಂದಕ್ಕೆ ಬಂದಾಗ್ಲೇ ಗೊತ್ತಾಗೋದು ಬಲ್ತಿರೋದು ಬೆಳೆದಿರೋದು.
ಬಾಮ.
ಬಂದ್ರು
ಏ ಕನಕ, ಸ್ನಾನಕ್ಕೆ ನೀರು ಹದವಾಗಿದ್ಯಾ?
ಹದವಾಗಿದೆ. ನೀವಿನ್ನು ಹೀಗೆ ಬೋರ್ ಕೊರಿತಾ ಇದ್ರೆ ಅದು ತಣ್ಣಗಾಗ್ಬಿಡುತ್ತೆ.
ಹೌದೌದು, ನೀರು ತಣ್ಣಗಾಗ್ಬಿಟ್ರೆ ಆಮೇಲೆ ನಿಂಗೆ ನೆಗಡಿ ಆಗ್ಬಿಡುತ್ತಮ್ಮ. ನಿಮ್ಮಪ್ಪ ನನ್ನ ತರಾಟೆಗೆ ತೊಗೊಂಡ್ಬಿಡ್ತಾರೆ. ನೀನು ನಮ್ಮ ಮಗಳ ಥರ ನೋಡ್ಕೋತೀನಿ ಅಂತಾನೆ ನೀನು ನಿಮ್ಮ ಮನೆ ಸೊಸೆ ಮಾಡ್ಕೊಟ್ಟಿರೋದು. ಹೋಗಮ್ಮ, ಹೋಗು, ಸ್ನಾನ ಮಾಡ್ಕೋ. ಅರೆ ಒಂದು ನಿಮಿಷ ಇರಮ್ಮ. ಶಾಂತಿ, ಆ ಹೊಸ ಡಾಲ್ ಅಲ್ಲೇ ತಗೊಂಬ. ಅಯ್ಯೋ, ಒಳ್ಳೆ ಆಮೆ ಥರ ನಡ್ಕೊಂಬರ್ತೀರ, ಕೊಡ ಇಲ್ಲಿ.
ಅಯ್ಯೋ ರೀ,
ಹೇಳಿ ಬಾಬಾ, ಏಟ್ ಪಿತ್ತ?
ಏಟ ನನಗ? ಇಲ್ಲ ಇಲ್ಲ ಇಲ್ಲ, ನೀನು ಸ್ನಾನ ಮಾಡ್ಕೋ. ಹೋಗು, ತಗೊಂಬ, ತಗೋ, ಹೋಗಮ್ಮ, ಹೋಗು.
ಐಶ್ವರ್ಯ ಸೋಪ್ ತಗೋ.
ತಪ್ಪು ಮಾಡ್ತಾ ಇದ್ದೀರಾ ಭಾವ, ನೀವು ತಪ್ಪು ಮಾಡ್ತಾ ಇದ್ದೀರಾ ಭಾವ. ನಾನು ಮದುವೆ ಮಾಡ್ಕೊಂಡು ಬಂದು 10 ವರ್ಷ ಆಯ್ತು, 4 ಬಾಣಂತನೂ ಮಾಡ್ಕೊಂಡೆ. ಒಂದು ದಿನ ಆದ್ರೂ ಹೀಗೆ ವಿಚಾರಿಸಿದಿರಾ? ಒಂದು ಒಳ್ಳೆ ಸೋಪು ತಂದ್ಕೊಟ್ಟಿದ್ದೀರಾ?
ಸದ್ದು ಸದ್ದು. ಏಯ್, ಅವಳು ಒಂದೇ, ನೀನು ಒಂದೇನಾ? ಹೋಗಲೇ ಹೋಗಿ ಕೆಲಸ ಮಾಡೆ.
ಅಮ್ಮ.